ಕಳೆದ ಬಾರಿ ರಾಜ್ಯ ಸರ್ಕಾರ ಬರವನ್ನ ನಿರ್ವಹಣೆ ಮಾಡುವಲ್ಲಿ ಜಗಜ್ಜಾಹೀರಾಗಿದೆ. ಕೇಂದ್ರ ಸರ್ಕಾರದ ಜೊತೆ ಸಾವಕಾಶವಾಗಿ ನಡೆಯದೆ, ಸರಿಯಾದ ಮಾಹಿತಿಯನ್ನ ನೀಡದೆ ರೈತರಿಗೆ ಬಂದ ಹಲವು ಯೋಜನೆಯ ಹಣವನ್ನ ಸಾಲಕ್ಕೆ ಜಮೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರುವುದು ರಾಜ್ಯ ಸರ್ಕಾರದ ರೈತ ವಿರೋಧಿ ನಡೆಯನ್ನ ತೋರುತ್ತೆ. ಜೂನ್ 15ರವರೆಗೆ ಕಾಲಾವಕಾಶದವರೆಗೆ ವಿಸಿ ನಾಲೆಯ ಕಾಮಗಾರಿ ಸಂಪೂರ್ಣಗೊಳಿಸಿ ನೀರು ಹರಿಸಬೇಕು, ಇಲ್ಲವಾದಲ್ಲಿ ಆ ಭಾಗದ ರೈತರಿಗೆ ಪರಿಹಾರವನ್ನು ಘೋಷಿಸಬೇಕು. ಈ ಎರಡು ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಮಂಡ್ಯ ನಗರದ ಬಿಜೆಪಿ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಸಿ ನಾಲೆ ಕಾಮಗಾರಿ ಸರಿಯಾದ ಪ್ರಮಾಣದಲ್ಲಿ ನಡೀತಾ ಇಲ್ಲ, ಇದರಿಂದ ನೀರಿನ ತೊಂದರೆ ಎದುರಾಗಿದೆ ಅಂತ ರೈತರಿಂದ ದೂರುಗಳು ಬಂದಿದ್ದು, ಇದರ ಅಂಗವಾಗಿ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರ ಸೂಚನೆ ಮೇರೆಗೆ ನಾಲೆ ಕಾಮಗಾರಿ ವೀಕ್ಷಣೆ ನಡೆಸಿದಾಗ ಆಶ್ಚರ್ಯವೇ ಕಾದಿತ್ತು. ಕಳೆದ ಬಾರಿ ವಿಸಿ ನಾಲೆ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿರುವ 1,96,000 ಹೆಕ್ಟೇರ್ ಪ್ರದೇಶದ ಭೂಮಿಯಲ್ಲಿ ಬರದ ಕಾರಣ ಹೇಳಿ ವಿಸಿ ನಾಲೆಯಲ್ಲಿ ನೀರು ಬಿಡದೆ ಕಾವೇರಿ ಟ್ರಿಬ್ಯುನಲ್ ಅಥಾರಿಟಿ ಆದೇಶದ ಮೇರೆಗೆ ನೀರು ನೀಡದೆ ಸಾಕಷ್ಟು ತೊಂದರೆಯನ್ನ ರೈತರು ಅನುಭವಿಸಿದ್ದಾರೆ. ಈ ಬಾರಿ ಜೂನ್ ಮಾಹೆ ಅಂತ್ಯದಲ್ಲಿ ಕಾಮಗಾರಿ ಪೂರ್ಣಗೊಳ್ಳುವ ಭರವಸೆಯನ್ನ ಸರ್ಕಾರ ನೀಡಿತ್ತು. ಆದರೆ ಇನ್ನು 6 ತಿಂಗಳು ಕಳೆದರೂ ನಾಲಾ ಕಾಮಗಾರಿ ಮುಗಿಯುವ ಯಾವುದೇ ಲಕ್ಷಣಗಳಿಲ್ಲ. ಜೊತೆಗೆ 46 ಕಿಲೋಮೀಟರ್ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆದಿದೆ. ಕೆಆರ್ಎಸ್ ಅಣೆಕಟ್ಟೆಯಿಂದ ನಾಲೆಗೆ ನೀರು ಬಿಡುವ ಜಾಗದ ಕಾಮಗಾರಿ ಸಂಪೂರ್ಣಗೊಂಡಿಲ್ಲ. ಇದರಿಂದಾಗಿ ನಾಲಾ ಕಾಮಗಾರಿಗೆ ಸರ್ಕಾರದಿಂದ ಬಿಡುಗಡೆಯಾಗಿರುವ 330 ಕೋಟಿ ಹಣ ನಷ್ಟವಾಗಲಿದೆ. ಸಕಾಲಕ್ಕೆ ನೀರು ಬಿಡದಿದ್ರೆ ರೈತರಿಗೆ ತೊಂದರೆಯಾಗಲಿದೆ. ರೈತರನ್ನ ಉದ್ಯೋಗದಾತರನ್ನಾಗಿ ಮಾಡುವ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಲು ಹೊರಟರೆ ರಾಜ್ಯ ಸರ್ಕಾರ ಅದನ್ನ ತಡೆಹಿಡಿಯುವ ಕೆಲಸವನ್ನ ರೈತ ವಿದ್ಯಾನಿಧಿ ಯೋಜನೆಯನ್ನ ನಿಲ್ಲಿಸಿ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡಿದ್ದಾರೆ ಅಂತ ಆರೋಪಿಸಿದರು. ಕಳೆದ ಒಂದು ವರ್ಷದಲ್ಲಿ ಶಾಸಕರ ಅನುದಾನದಲ್ಲಿ ನಡೆಸುವ ಅಭಿವೃದ್ಧಿ ಕಾರ್ಯಗಳ ಕುರಿತು ರಾಜ್ಯ ಸರ್ಕಾರದ ಶಾಸಕರು ಶ್ವೇತಪತ್ರವನ್ನ ಹೊರಡಿಸುವಂತೆ ಆಗ್ರಹಿಸಿದರು.
VC ನಾಲೆ ಕಾಮಗಾರಿಯ ಬಗ್ಗೆ ಜಿಲ್ಲೆಯ ರೈತರಿಂದ ಸಾಕಷ್ಟು ದೂರುಗಳು ಬಂದಿದ್ದು ನಮಗೆ. ಸರಿಯಾದ ರೀತಿಯಾದಂಥ ಕಾಮಗಾರಿ ನಡೀತಾ ಇಲ್ಲ. ನಮಗೆ ಈ ಅವಧಿಯಲ್ಲಿ ನೀರನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಇದೆ. ನಮ್ಮ ಪರವಾಗಿ ಬಂದು ಮಾತಾಡಬೇಕು ಅಂತಕ್ಕಂಥ ಸಾಕಷ್ಟು ದೂರುಗಳು ಬಂದಿತ್ತು. ಪಕ್ಷದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಜಿಲ್ಲೆಗೆ ಪ್ರವಾಸ ಕೈಗೊಂಡು ಅಧಿಕಾರಿಗಳೊಂದಿಗೆ ಮತ್ತು ಯಾರು ಗುತ್ತಿಗೆದಾರರಿದ್ದಾರೆ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ರೈತರೊಂದಿಗೆ ಇಂದು ಭೇಟಿ ಕೊಟ್ಟು ನೋಡಿದಾಗ ಅಲ್ಲಿ ಪರಿಸ್ಥಿತಿ ನೋಡಿ ಒಂದು ಕಡೆ ನಮಗೆ ಆಶ್ಚರ್ಯ ಮತ್ತು ಆತಂಕ ಎರಡು ಮನೆ ಮಾಡಿತ್ತು. ಯಾಕಂತಂದರೆ ಕಳೆದ ಬಾರಿ VC ನಾಲೆ ಅಚ್ಚುಕಟ್ಟು ಪ್ರದೇಶದಲ್ಲಿರ್ತಕ್ಕಂಥ 1,96,000 ಎಕರೆ ಭೂಮಿಯಲ್ಲಿ ಬರದ ಕಾರಣ ಹೇಳಿ VC ನಾಲೆಯಲ್ಲಿ ನೀರು ಬಿಡದಲೇ ಅಥವಾ ಕಾವೇರಿ ಟ್ರಿಬ್ಯುನಲ್ ಅಥಾರಿಟಿಯ ಆದೇಶ ಕಾರಣ ನೀಡಿ ನೀರು ನೀಡಿದಲೇ ಸಾಕಷ್ಟು ತೊಂದರೆಗೆ ಆ ಭಾಗದ ಜನ ರೈತರು ತೊಂದರೆಗೊಳಗಾಗಿದ್ದರು. ಅದ್ರ ಜೊತೆಗೆ ಈ ಸರಿ ಅಟ್ಲೀಸ್ಟು ಜೂನ್ನಷ್ಟೊತ್ತಿಗೆ ಕಾಮಗಾರಿಗಳು ಪೂರ್ಣಗೊಳ್ತವೆ, ನೀರು ಬಿಡ್ತಾರೆ ಅಂತಕ್ಕಂಥ ಸಾಧ್ಯತೆಗಳಿದೆ ಅಂತ ನಾವು ನಂಬ್ಕೊಂಡಿದ್ವಿ. ಸರ್ಕಾರ ಹೇಳಿಕೆ ಕೊಟ್ಟಿತ್ತು, ಕಾಂಟ್ರಾಕ್ಟ್ರು ಹೇಳ್ಕೊಟ್ಟಿದ್ರು, ಜೊತೆಗೆ ಅಧಿಕಾರಿಗಳು ನಮ್ಮ ರೈತರಿಗೆ ಆಶ್ವಾಸನೆಗಳನ್ನು ಕೊಟ್ಟಿದ್ದರು. ಬಟ್ ಇಂದು ಹೋಗಿ ನೋಡಿದಾಗ ಜೂನ್ 15ಕ್ಕಾಗಲಿ ಇನ್ನು 6 ತಿಂಗಳು ಹೋದರೂ ಕಾಮಗಾರಿ ಪೂರ್ಣಗೊಳ್ತಕ್ಕಂಥ ಸಾಧ್ಯತೆಗಳು ಭಾಳ ಕಡಿಮೆ ಇದೆ. ಯಾಕಂದರೆ ನಾವು ಯಾರೋ ಹೇಳಿದ ವಿಷಯಗಳು ತಂದು ನಿಮ್ಮ ಮುಂದೆ ಮಾತಾಡ್ತಾ ಇಲ್ಲ. ನಮ್ಮ ತಂಡ ವೈಯಕ್ತಿಕವಾಗಿ ಅಲ್ಲಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಹೊಸ ರೀತಿಯಾದಂಥ ತಂತ್ರಜ್ಞಾನಗಳು ಕಾಣಲಿಲ್ಲ, ಮ್ಯಾನ್ ಪವರ್ ಕಾಣಲಿಲ್ಲ, ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಕಾಣಲಿಲ್ಲ, ಥರ್ಡ್ ಪಾರ್ಟಿ ಅಸಿಸ್ಟೆಂಟ್ ಕಾಣಲಿಲ್ಲ. ಒಟ್ಟಾರೆಯಾಗಿ ಮಂಡ್ಯ ಜಿಲ್ಲೆಯ ರೈತರನ್ನ ಟೇಕನ್ ಫಾರ್ ಗ್ರಾಂಟೆಡ್. ಏನು ನಡೀತದೆ, ನಮ್ಮದೇ ಸರ್ಕಾರ, ನಮ್ಮದೇ ಉಸ್ತುವಾರಿ ಮಂತ್ರಿ, ನಮ್ಮ ಸ್ನೇಹಿತರು ನಾಟಿ ವ್ಯಕ್ತಿನೇ ಇಲ್ಲಿ ಕ್ಯಾಂಡಿಡೇಟು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಎದ್ದು ಕಾಣ್ತದೆ ಅಂತ ಅನ್ನಿಸ್ತಾ ಇದೆ.
ಮಂಡ್ಯ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದ ಅಶೋಕ್ ಜೈರಾಮ್ ಮಾತನಾಡಿ, ವಿಸಿ ನಾಲೆಯಲ್ಲಿ ನಡೀತಾ ಇರುವ ಕಾಮಗಾರಿ ವೀಕ್ಷಣೆ ಮಾಡಿದ್ದೇವೆ. ಈ ಕಾಮಗಾರಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಕೂಡಿದೆ. ಮಂಡ್ಯ ಜಿಲ್ಲೆಯ ಜೀವನಾಡಿ ಕಾವೇರಿ ನೀರನ್ನ ರೈತರಿಗೆ ನೀಡುವ ಕಾಮಗಾರಿಯನ್ನ ಗುತ್ತಿಗೆದಾರರು ರಾಜಕೀಯವಾಗಿ ಕೈಬಿಟ್ಟು ಗಂಭೀರವಾಗಿ ಪರಿಗಣಿಸಬೇಕಿತ್ತು. 46 ಕಿಲೋಮೀಟರ್ ಕಾಮಗಾರಿಯಲ್ಲಿ 18 ಕಿಲೋಮೀಟರ್ ಕಾಮಗಾರಿ ಮುಗಿದಿದೆ. 150 ದಿನಗಳಲ್ಲಿ ಕೇವಲ ಶೇಕಡ 40ರಷ್ಟು ಮಾತ್ರ ಕಾಮಗಾರಿಯಾಗಿದೆ. ಇನ್ನುಳಿದ ಕಾಮಗಾರಿಯನ್ನ ಕೇವಲ 10 ದಿನಗಳಲ್ಲಿ ಶೇಕಡ 60ರಷ್ಟು ಕಾಮಗಾರಿಯನ್ನ ಮಾಡಿ ಮುಗಿಸುವ ಸುಳ್ಳು ಭರವಸೆಯನ್ನ ನೀಡ್ತಾ ಇರುವುದು ಸರಿಯಲ್ಲ. ಕಾವೇರಿ ನೀರಿಲ್ಲದೆ ಎರಡನೇ ಅವಧಿಗೆ ರೈತರು ಉದ್ದೇಶಪೂರ್ವಕವಾಗಿಯೇ ಬರದ ಪರಿಸ್ಥಿತಿಗೆ ಸಿಲುಕುವಂತಾಗಿದೆ. ಶೀಘ್ರದಲ್ಲಿ ಕಾಮಗಾರಿ ಸಂಪೂರ್ಣಗೊಳಿಸದಿದ್ದರೆ ವಿಸಿ ಕಾಮಗಾರಿ ನಾಲೆಯ ಬಳಿಯೇ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಏನು ಜನವರಿ ತಿಂಗಳಿಂದಲೇ ಶುರು ಆಗಬೇಕಿತ್ತು, ಅದನ್ನು ಒಂದು ವೀಕ್ಷಣೆಯನ್ನು ಮಾಡಿ ನಾವೇ ನೈಜ ವಾಸ್ತವವನ್ನು ತಿಳಿದು ತಮ್ಮ ಮುಂದೆ ಏನು ಲೋಪಗಳಿದೆ, ಏನು ತೊಂದರೆಗಳಾಗ್ತಾಯಿದೆ ಅದನ್ನು ಜನರಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ವೀಕ್ಷಣೆಯನ್ನು ಮಾಡಿ ಬಂದಿದ್ವಿ. ನಿಜವಾಗ್ಲೂ ಈಗಾಗಲೇ ಡಾಕ್ಟರ್ ನವೀನ್ರವರು ಹೇಳಿದಂತೆ ಒಂದು ಆಘಾತವಾಗುವಂಥ ಪರಿಸ್ಥಿತಿ ಉಂಟಾಗಿದೆ. ಬಹುದೊಡ್ಡ ಒಂದು ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಈ ಒಂದು ಕೆಲಸ ಕಾಮಗಾರಿ ನೇಮಕ ಆಗಿರುವಂಥದ್ದು, ಕಾಂಟ್ರಾಕ್ಟರ್ ನೇಮಕ ಆಗಿರುವಂಥದ್ದು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂಥ ಸ್ಟಾರ್ ಚಂದ್ರೂರವ್ರಿಗೆ. ಅದು ಅವರು ಇಲ್ಲಿ ಅಭ್ಯರ್ಥಿ ಆಗಿರೋದಕ್ಕಿಂತ ಮುನ್ನೆನೇ ಅವ್ರಿಗೆ ಕಾಮಗಾರಿಯನ್ನು ಶುರು ಮಾಡಬೇಕು ಅಂತೇಳಿ ICC ಮೀಟಿಂಗ್ನಲ್ಲಿ ಹೇಳಿದಂಥ ಸಂದರ್ಭದಲ್ಲೂ ಕೂಡ ಅದು ಹೇಳಾದ ಮೇಲೆ ಸುಮಾರು 5 ತಿಂಗಳು ಕಳೆದಿದೆ. ಅವರು ಅವರ ಪಕ್ಷದ ವತಿಯಿಂದ ಇಲ್ಲಿ ಅಭ್ಯರ್ಥಿ ಆಗಿದ್ದಾರೆ ಅಂತೇಳಿ ಸುಮಾರು ಅವರು 2-3 ತಿಂಗಳ ಹಿಂದ್ಗಡೆ ಗೊತ್ತಾಗಿರ್ಬೋದೇನೋ ಚುನಾವಣೆಗಿಂತ ಮುನ್ನೆ. ಅವರು ಅಥವಾ ನಾನು ಚುನಾವಣೆಗೆ ಹೋಗ್ತಾ ಇದ್ದೀನಿ, ನಾನು ಈ ಕಾಮಗಾರಿನಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದಕ್ಕಾಗೋದಿಲ್ಲ, ಈ VC ಚಾನಲ್ನ ಕಾಮಗಾರಿ ಯಾವುದೋ ಒಂದು ಸಣ್ಣ ರೋಡೋ ಅಥವಾ ಸಣ್ಣ ಪುಟ್ಟ ಕಾಮಗಾರಿ ಅಲ್ಲ, ಇದು ಮಂಡ್ಯದ ರೈತರ ಜೀವನಾಡಿಯಾಗಿರುವಂಥ ಕಾವೇರಿ ನದಿಯ ನೀರನ್ನು KRS dam ಮುಖಾಂತರ ಲಕ್ಷಾಂತರ ರೈತ ಕುಟುಂಬಗಳಿಗೆ ಒದಗಿಸುವಂಥ ಈ ಜೀವನಾಡಿ ಇದಕ್ಕೆ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ಅವ್ರು ಕೊಟ್ಟಿರುವಂಥ ಕರ್ತವ್ಯವನ್ನು, ಸರ್ಕಾರ ಅವ್ರಿಗೆ ವಹಿಸಿರುವಂಥ ಕರ್ತವ್ಯವನ್ನು ಸಂಪೂರ್ಣವಾಗಿ ಕೈಗೆತ್ತಿಕೊಂಡು ಮಾಡಬೇಕಿತ್ತು.
ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ HR Ashok Kumar Malavalli ಮಾತನಾಡಿ, ಜಿಲ್ಲೆಯ ಉಸ್ತುವಾರಿ ಸಚಿವರು ಕೃಷಿ ಸಚಿವರೇ ಆಗಿದ್ದಾರೆ. ಬರ ಪರಿಹಾರದ ಬಗ್ಗೆ ಸರ್ಕಾರಿ ನೌಕರರನ್ನ ಕರೆದು ರೈತ ಪರವಾಗಿ ಸಭೆ ನಡೆಸಿ ಬರ ಪರಿಹಾರ ನೀಡುವಲ್ಲೂ ವಿಫಲರಾಗಿದ್ದಾರೆ. ಜೊತೆಗೆ ಕಾಮಗಾರಿ ವೀಕ್ಷಣೆ ಮಾಡಿ ತ್ವರಿತವಾಗಿ ಕಾಮಗಾರಿ ಸಂಪೂರ್ಣಗೊಳಿಸಿ ನೀರು ಬಿಡುವಲ್ಲೂ ವಿಫಲರಾಗಿದ್ದಾರೆ. ಇದರಿಂದಾಗಿ ರೈತ ವಿರೋಧಿ ನೀತಿಯನ್ನ ಸಚಿವರು ಅನುಸರಿಸುತ್ತಾ ಇದ್ದಾರೆ ಅಂತ ಆರೋಪಿಸಿ ರೈತರ ಪರವಾಗಿ ಕೆಲಸ ಮಾಡದ ಸಚಿವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು.
ಜಿಲ್ಲೆಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಇದ್ದಾರೆ. ರೈತರ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗಿದ್ದಂಥವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ವಹಿಸಬೇಕಾಗಿತ್ತು. ಅವರು ಈ ಬಗ್ಗೆ ಯಾವುದೇ ಥರದ ಇದುವರೆಗಾಗಲಿ ಬರ ಪರಿಹಾರದ ಬಗ್ಗೆ ಸರ್ಕಾರಿ ನೌಕರನ್ನ, ಅಧಿಕಾರಿಗಳನ್ನ ಕರೆದು ರೈತ ಪರವಾಗಿ ಮೀಟಿಂಗ್ ಮಾಡಿ ಹಣ ಬಿಡುಗಡೆ ಮಾಡುವಂಥದ್ರಲ್ಲೂ ಅವರು ವಿಫಲ ಆಗಿದ್ದಾರೆ. ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ತ್ವರಿತವಾಗಿ ಕಾಮಗಾರಿ ಮಾಡಿ ರೈತರಿಗೆ ನೀರು ಕೊಡಿಸುವ ನಿಟ್ಟಿನಲ್ಲೂ ಅವರು ವಿಫಲರಾಗಿದ್ದಾರೆ. ಅಲ್ಲಿಗೆ ರೈತರ ವಿರೋಧಿ ಭಾವನೆಗಳನ್ನು ಅವರು ತೊಳೆದಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಹಿಂದೆ ಹೇಳ್ತಾ ಇದ್ರು, ಮಂಡ್ಯ ಜಿಲ್ಲೆಗೆ ಉಳ್ಳಿ ಚಲಿಸ್ತೀನಿ, ಉಳ್ಳಿ ಚಲಿಸ್ತೀನಿ ಅಂತೇಳಿ ಅದನ್ನು ಹೇಳ್ತಾ ಇದ್ರು. ಈಗ ಮಾಡಿ ತೋರಿಸ್ತಾ ಇರುವಂಥ ಕೆಲಸವನ್ನು ನಾವು ಕಣ್ಣಾರ ನೋಡಿದ್ದೇವೆ. ಅಲ್ಲಿ 40% ಅಂತ ಅಧಿಕಾರಿಗಳು ಹೇಳ್ತಾರೆ, ಕೇವಲ 20% ಕಂಪ್ಲೀಟ್ ಆಗಿಲ್ಲ. 1 ಕಿಲೋಮೀಟ್ರ್ ಮಾಡ್ತಾ ಇದ್ರೆ ಇನ್ನೊಂದು ಕಿಲೋಮೀಟರ್ ಗ್ಯಾಪ್ ಕೊಟ್ಟಿದ್ದಾರೆ. ಏಕ 40 ಕಿಲೋಮೀಟರ್ ತನಕನೂ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾಡ್ತಾ ಇದ್ದಾರೆ. ಆದರೆ ಈ ಕಾಮಗಾರಿನ ಅವರು ಏನು ಯಾವ ಉದ್ದೇಶಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಅಂದರೆ, ಕಳಪೆ ಕಾಮಗಾರಿ ಮಾಡುವಂಥ ಉದ್ದೇಶ, ಈ ಚುನಾವಣೆಯಲ್ಲಿ ಖರ್ಚು ಮಾಡಿರ್ತಕ್ಕಂಥ ಹಣವನ್ನು ಇಲ್ಲಿ ಎತ್ತುವಂಥ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಎಲ್ರಿಗೂ, ರೈತರಿಗೂ, ಅಲ್ಲಿ ಸ್ಥಳೀಯ ರೈತರಿಗೂ ಕಾಣ್ತಾ ಇದೆ, ನಮಗೂ ಕಂಡಿದೆ. ಆದ್ದರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಸುದ್ದಿಗೋಷ್ಠಿಯಲ್ಲಿ ಜೋಗಿಗೌಡ, ಜವರೇಗೌಡ, ರೈತ ಮೋರ್ಚಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.